ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಕರ್ಣ ಪರ್ವದಲ್ಲಿ ದ್ರೋಣನ ಸಾವಿಗಾಗಿ ದುಃಖಿಸುತ್ತಿದ್ದ ತನ್ನ ಸೈನಿಕರಿಗೆ ದುರ್ಯೋಧನನು ಕರ್ಣನ ಗುಣವರ್ಣನ ಪೂರ್ವಕವಾಗಿ ಯುದ್ಧೋತ್ಸಾಹವನ್ನು ಹುಟ್ಟಿಸಿದುದು. ಸಂಜಯನು ಕರ್ಣನ ಪರಾಕ್ರಮವನ್ನು, ಅವನು ಯುದ್ಧದಲ್ಲಿ ಹತನಾದ ರೀತಿಯನ್ನು ಧೃತರಾಷ್ಟ್ರನಿಗೆ ತಿಳಿಸಿದುದು ಎಂಬ ಮೂರನೆಯ ಹೆಚ್ಚುವರಿ ಅಧ್ಯಾಯಕ್ಕೆ ಸ್ವಾಗತ. ಆಗ ಸಂಜಯನು, ಮಹಾರಾಜ ಕೇಳು, ದ್ರೋಣನು ಹತನಾದ ಮೇಲೆ ನಿನ್ನ ಮಕ್ಕಳು ಮಹಾವ್ಯಸನದಿಂದ ಮಂಕು ಹಿಡಿದಂತಾದರು. ಯಾರ ಮುಖದಲ್ಲಿಯೂ ಕಳೆಯೇ ಇಲ್ಲದಂತಾಯಿತು. ಎಲ್ಲರೂ ಕೈಯಲ್ಲಿ ಶಸ್ತ್ರಗಳನ್ನು ಹಿಡಿದಂತೆಯೇ ದುಃಖದಿಂದ ತಲೆಬಗ್ಗಿಸಿ ನೆಲವನ್ನು ನೋಡುತ್ತಾ ಒಬ್ಬರಿಗೊಬ್ಬರು ಸಂಭಾಷಣೆಯೇ ಇಲ್ಲದೆ ಮೌನದಿಂದಿದ್ದರು. ಹೀಗೆ ನಿನ್ನ ಕಡೆಯ ಮಹಾರಥರೆಲ್ಲರೂ ದುಃಖಿತರಾಗಿರುವುದನ್ನು ನೋಡಿ ನಿನ್ನ ಸೈನ್ಯಗಳೆಲ್ಲವೂ ಭಯಪಟ್ಟು ಸುಮ್ಮನೆ ಮೇಲೆ ನೋಡುತ್ತಾ ನಿಂತು ಬಿಟ್ಟವು. ಯುದ್ಧದಲ್ಲಿ ದ್ರೋಣನು ಹತನಾಗಿ ಬಿದ್ದುದನ್ನು ನೋಡಿದಾಗ ನಿನ್ನ ಸೈನಿಕರು ಕೈಯಲ್ಲಿ ಹಿಡಿದಿದ್ದ ರಕ್ತ ದಿಗ್ಧವಾದ ಆಯುಧಗಳೆಲ್ಲವೂ ಅವರ ಕೈಯಿಂದ ಜಾರಿ ಬಿದ್ದವು. ತೇಜೋ ವಿಶಿಷ್ಟಗಳಾದ ಆ ಶಸ್ತ್ರಗಳೆಲ್ಲವೂ ಆಕಾಶದಿಂದ ಅರಿಷ್ಟ ಸೂಚಕವಾಗಿ ಉದುರುವ ನಕ್ಷತ್ರಗಳಂತೆ ಕಾಣಿಸಿದವು. ಹೀಗೆ ನಿನ್ನ ಸೈನ್ಯಗಳೆಲ್ಲವೂ ಎದೆಗುಂದಿ ಸ್ತಬ್ಧವಾಗಿ ನೀ ಭಯಪಟ್ಟು ನಿಂತಿರುವುದನ್ನು ನೋಡಿ ದುರ್ಯೋಧನನು ಅವರನ್ನು ಹುರಿಗೊಳಿಸುವುದಕ್ಕಾಗಿ ಹೀಗೆಂದು ಹೇಳುವನು: ಓ ವೀರರೇ, ನಿಮ್ಮ ಬಾಹುಪರಾಕ್ರಮವನ್ನು ನಂಬಿಯೇ ನಾನು ಪಾಂಡವರನ್ನು ಯುದ್ಧಕ್ಕಾಗಿ ಕರೆಯಿಸಿದೆನು. ಯುದ್ಧವು ನಡೆಯಿತು. ಈಗ ದ್ರೋಣನು ಹತನಾದುದನ್ನು ನೋಡಿ ಸೈನ್ಯಗಳೆಲ್ಲವೂ ಬಹಳವಾಗಿ ಎದೆಗುಂದಿದಂತೆ ತೋರಿದೆ. ಯುದ್ಧಕ್ಕೆ ಹೋದ ಮೇಲೆ ಅನೇಕ ಯೋಧರು ಕೊಲೆಗೆ ಗುರಿಯಾಗುವುದು ಸಹಜವೇ. ಯುದ್ಧದಲ್ಲಿ ಕೈ ಕಲೆತವನಿಗೆ ಜಯವಾಗಲಿ ಅಥವಾ ವಧವಾಗಲಿ ಉಂಟಾಗದೆ ತೀರದು. ಇದರಲ್ಲಿ ಆಶ್ಚರ್ಯವೇನಿದೆ? ಆದುದರಿಂದ ನೀವೆಲ್ಲರೂ ನಾನಾ ಕಡೆಗಳಲ್ಲಿ ಉತ್ಸಾಹದಿಂದ ಯುದ್ಧಕ್ಕೆ ತೊಡಗಿರಿ. ನೀವು ಹೆದರಬೇಕಾದುದಿಲ್ಲ. ಮಹಾಬಲಶಾಲಿಯು ಸೂರ್ಯಪುತ್ರನೂ ಆದ ಕರ್ಣನು ಯುದ್ಧದಲ್ಲಿ ಮಹಾಧನುರ್ಧಾರಿಯಾಗಿ ಸಂಚರಿಸುತ್ತಾ ತನ್ನ ದಿವ್ಯಾಸ್ತ್ರಗಳಿಂದ ಕೆಲಸ ಮಾಡುವ ರೀತಿಯನ್ನಾದರೂ ನೋಡಿರಿ. ಅರ್ಜುನನು ಕೂಡ ಸಿಂಹವನ್ನು ಕಂಡ ಕ್ಷುದ್ರ ಮೃಗದಂತೆ ಕರ್ಣನ ಭಯಕ್ಕಾಗಿ ಯಾವಾಗಲೂ ತತ್ತಳಿಸುತ್ತಿರುವನು. ಸಾವಿರ ಆನೆಗಳ ಬಲವುಳ್ಳ ಭೀಮಸೇನನು ಕೂಡ ಮನುಷ್ಯ ಸಾಮಾನ್ಯವಲ್ಲದ ಆ ಯುದ್ಧದಲ್ಲಿ ಅಂತಹ ಅವಸ್ಥೆಗೆ ಗುರಿಯಾದನು. ದಿವ್ಯಾಸ್ತ್ರಗಳನ್ನು ಬಲ್ಲವನು, ಶೂರನು, ಮಾಯಾವಿಯೂ ಆದ ಘಟೋತ್ಕಚನು ಕರ್ಣನ ಅಮೋಘವಾದ ಶಕ್ತ್ಯಾಯುಧದಿಂದ ಹತನಾಗಿ ಭಯಂಕರ ಧ್ವನಿಯಿಂದ ಕೂಗಿ ಸತ್ತು ಬಿದ್ದನು. ಬೇರೆಯವರಿಂದ ತಡೆಯಲು ಸಾಧ್ಯವಾದ ಪರಾಕ್ರಮವುಳ್ಳವನು, ಸತ್ಯಸಂಧನು, ಧೀಮಂತನೂ ಆದ ಆ ಕರ್ಣನ ಅಕ್ಷಯವಾದ ಬಾಹುಪರಾಕ್ರಮವನ್ನು ನೀವು ಮುಂದಿನ ಯುದ್ಧದಲ್ಲಿ ನೋಡಿರಿ.
ಇಂದ್ರೋಪೇಂದ್ರರಿಬ್ಬರೂ ಸೇರಿದಂತೆ ಆ ಕರ್ಣನು ಅಶ್ವತ್ಥಾಮನು ಮುಂದಿನ ಯುದ್ಧದಲ್ಲಿ ತೋರಿಸುವ ಪರಾಕ್ರಮವನ್ನು ಪಾಂಡವರು ನೋಡಲಿ. ನೀವೆಲ್ಲರೂ ಮಹಾ ಸಮರ್ಥರು. ನಿಮ್ಮಲ್ಲಿ ನೀವು ಒಬ್ಬೊಬ್ಬರೇ ಪ್ರತ್ಯೇಕವಾಗಿ ಪಾಂಡವರನ್ನು ಅವರ ಸಮಸ್ತ ಸೈನ್ಯಗಳೊಡನೆ ಯುದ್ಧದಲ್ಲಿ ಕೊಲ್ಲಲು ಸಮರ್ಥರು. ಇನ್ನು ನೀವೆಲ್ಲರೂ ಒಂದಾಗಿ ಸೇರಿದ ಮೇಲೆ ಹೇಳಬೇಕಾದುದೇನು? ಧೈರ್ಯಶಾಲಿಗಳು, ಅಸ್ತ್ರವಿದ್ಯಾ ನಿಪುಣರು ಆದ ನೀವು ನಿಮ್ಮಲ್ಲಿಯೇ ಒಬ್ಬರಿಗೊಬ್ಬರು ತೋರಿಸುವ ಪರಾಕ್ರಮವನ್ನು ನೋಡಿ ಆನಂದಿಸಿರಿ ಎಂದನು. ರಾಜೇಂದ್ರ, ಹೀಗೆಂದು ಹೇಳಿ ನಿನ್ನ ಮಗನು ತನ್ನ ಸಹೋದರರೊಡನೆ ಸೇರಿ ಕರ್ಣನನ್ನು ಸೇನಾಧಿಪತಿಯನ್ನಾಗಿ ಮಾಡಿದನು. ಸೇನಾಧಿಪತ್ಯವನ್ನು ಕೈಗೊಂಡ ಕರ್ಣನು ಉತ್ಸಾಹದಿಂದ ದೊಡ್ಡ ಸಿಂಹನಾದವನ್ನು ಮಾಡಿ ರಣರಂಗಕ್ಕೆ ಹೊರಟನು. ಸೃಂಜಯ ಸೃಂಜಯ ಪಾಂಚಾಲ, ಕೇಕಯ, ವಿದೇಹ ರಾಜರೊಡನೆ ದೊಡ್ಡ ಯುದ್ಧವನ್ನು ಉಪಕ್ರಮಿಸಿದನು. ಅವನ ಬಿಲ್ಲಿನಿಂದ ಹೊರಟ ಬಾಣಗಳು ದುಂಬಿಗಳ ಸಾಲಿನಂತೆ ನೂರಾರು ಸಂಖ್ಯೆಯಿಂದ ಪರಂಪರೆಯಾಗಿ ಬಂದು ಬೀಳುತ್ತಿದ್ದವು. ಹೀಗೆ ಕರ್ಣನು ಪಾಂಚಾಲ ಪಾಂಡವ ಸೈನ್ಯಗಳನ್ನು ಸಾವಿರಾರು ಸಂಖ್ಯೆಯಲ್ಲಿ ಕೊಂದು ಕೊನೆಗೆ ಅರ್ಜುನನ ಬಾಣಗಳಿಂದ ಹತನಾಗಿ ಬಿದ್ದನು ಎಂದನು. ಇದು ಮೂರನೆಯ ಹೆಚ್ಚುವರಿ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.